ಇದು ರಾಜಕಾಲುವೆ ಒತ್ತುವರಿಯಾಗಿ ಮನೆಗಳು ಇಲ್ಲಿ ಸುಮಾರು ಇದ್ದಾವೆ, 160 ಮನೆಗಳು.
ಯಾರ್ಯಾರೋ ನನಗೆ ಬರಬೇಕು ನನಗೆ ಬರಬೇಕು, MLA ಕೂಡ ನನಗೆ ಬರಬೇಕು ಅಂತ ಹೇಳ್ಬಿಟ್ರೆ ಅದು ನಡೆಯುತ್ತಾ?
ಯಾವುದೇ ಒಂದು ಕಾನೂನು ಪ್ರಕಾರವಾಗಿ ನಮಗೆ ಯಾವುದೇ ಕೊಟ್ಟಿಲ್ಲ.
ಇದಕ್ಕೆ ಯಾವುದೇ ರೀತಿಯಾದಂಥ ಇದು ಹಕ್ಕುಪತ್ರಗಳು ಕೊಡೋದಕ್ಕೂ ಕಾನೂನು ಪ್ರಕಾರ ಇಲ್ಲಿ ಬರೋದಿಲ್ಲ ಅನ್ನೋ ಕಾರಣಕ್ಕೆ
ಇಲ್ಲವೇ ಇಲ್ಲ. ಸಾರ್ವಜನಿಕವಾಗಿ ಯೂಸ್ ಆಗಬೇಕು, ಆದರೆ ಈ ಊರಿನವ್ರಿಗೆ ಉಳಿಬೇಕು, ಇಲ್ಲಾಂದರೆ ಸಾರ್ವಜನಿಕವಾಗಿ ಇದು ಉಪಯೋಗ ಬರಬೇಕು.
ಅದೇ ಅದೇ ಇನ್ನು ಯಾರಿಗೂ ಆಗಿಲ್ಲ.
ಯಾರಿಗೂ ಕೊಡಲ್ಲ, ನಾವು ಇದು ಗ್ರೌಂಡ್ಗೆ ಕೊಡ್ತೀರಿ ಅಂತ ಅವರು ಒಂದು ಪಾರ್ಕ್ ಬೇಕು, ಗ್ರೌಂಡ್ ಬೇಕು ಅಂತ ಹೇಳಿಬಿಟ್ಟು ಅವರು ಆಶ್ವಾಸನೆ ಕೊಟ್ಬಿಟ್ಟು ಹೋಗಿದ್ದಾರೆ.
ಈ ಮೈದಾನದ ವಿಚಾರವನ್ನು ನಾಳೆನೇ ಜಿಲ್ಲಾಧಿಕಾರಿ ಗಮನಕ್ಕೆ ತಂದು.
ಮೇಡಳ್ಳಿ ಗ್ರಾಮದ 89ನೇ ಸರ್ವೆ ನಂಬರಲ್ಲಿ ನಮಗೆ ಸಂಪೂರ್ಣ ದಾಖಲೆದೊಂದಿಗೆ ನಮಗೇನಾಯಿತು, ನಮಗೆ ಹಸ್ತಾಂತರ ಮಾಡಿದ್ದಾರೆ. 4.15 ಎಕರೆ ಜಮೀನು.
ಸರ್ಕಾರಿ ಭೂಮಿಗಳ ಅಥವಾ ಗುಂಡು ತೋಪೋ ಗೋಮಾಳಗಳಲ್ಲೋ ಮನೆ ನಿರ್ಮಿಸಿಕೊಂಡ್ರೆ ಒಂದು ವೇಳೆ ತೀರಾ ಬಡವರಾಗಿದ್ರೆ ಅವರಿಗೆ ಹಕ್ಕುಪತ್ರಗಳನ್ನ ಕೊಡೋದಕ್ಕೆ ಸರ್ಕಾರ ನಿರ್ಧರಿಸಬಹುದು. ಆದ್ರೆ ಕೆರೆಗಳಿರುವಂತಹ ಕುಂಟೆಗಳಿರುವಂತಹ ಪ್ರದೇಶಗಳಲ್ಲಿ ಮನೆಗಳನ್ನ ನಿರ್ಮಿಸಿಕೊಂಡು ಎಷ್ಟೇ ಹೋರಾಟಗಳನ್ನು ಮಾಡಿದ್ರು ಕೂಡ ಅವರಿಗೆ ಹಕ್ಕುಪತ್ರಗಳು ಸಿಗೋದಕ್ಕೆ ಸಾಧ್ಯವಿಲ್ಲ, ಕೊಡೋದಕ್ಕೂ ಬರೋದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಸರ್ಕಾರಗಳು ಕೂಡ ಇಕ್ಕಟ್ಟಿಗೆ ಸಿಲುಕ್ತವೆ. ಅಂತಹದ್ದೇ ಒಂದು ಘಟನೆ ಬೆಂಗಳೂರು ಪೂರ್ವ ತಾಲೂಕಿನ KR ಪುರಂನ ದೇವಸಂದ್ರದ ಟೆಂಟ್ ರಸ್ತೆಯಲ್ಲಿರುವಂತಹ ರಾಜೀವ್ ಗಾಂಧಿ ನಗರದಲ್ಲಿ 40-50 ವರ್ಷಗಳಿಂದಲೂ ಕೂಡ ಇಲ್ಲಿ ನೆಲೆಸಿದಂತವರಿಗೆ ಹಕ್ಕುಪತ್ರಗಳನ್ನ ನೀಡೋದಕ್ಕೆ ಬರೋದೇ ಇಲ್ಲ. ಅವರ ಹೋರಾಟದ ಫಲವಾಗಿ ಈಗ ಅವರಿಗೆ ಮೇಡಳ್ಳಿಯ ಸರ್ವೆ ನಂಬರ್ 89ರಲ್ಲಿ 4 ಎಕರೆ 15 ಕುಂಟೆ ರಾಜೀವ್ ಗಾಂಧಿ ನಗರದ ನಿವಾಸಿಗಳಿಗೆ ಅಂತೇಳಿ ಸ್ಲಂ ಬೋರ್ಡ್ಗೆ ಹಸ್ತಾಂತರಿಸಿ ಸ್ಲಂ ಬೋರ್ಡ್ನವರು ಈಗ ಈ ನಿವಾಸಿಗಳಿಗೆ ಭೂಮಿಯನ್ನ ನೀಡಬೇಕಿದೆ. ಈಗ ಅಲ್ಲಿ ವಿವಾದ ಒಂದು ಭುಗಿಲೆದ್ದಿದೆ. ಅದುವೇ ಮೇಡಳ್ಳಿಯ ಜ್ಯೋತಿ ನಗರದಲ್ಲೂ ಕೂಡ ಬಡವರಿದ್ದಾರೆ, ಅವರಿಗೆ ಈ ಭೂಮಿಯನ್ನ ನೀಡಬೇಕು ಅಂತೇಳಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಮತ್ತು ಸಮತಾ ಸೈನಿಕ ದಳದವರು ಪ್ರತಿಪಾದಿಸ್ತಾ ಇದ್ದಾರೆ. ಇದು ಹೊಸ ವಿವಾದಕ್ಕೆ ಎಡೆ ಮಾಡಿಕೊಟ್ಟಿದೆ. ಈಗ ಈ ಒಂದು ಮೇಡಳ್ಳಿಯ ಸರ್ವೆ ನಂಬರ್ 89ರಲ್ಲಿ ಯಾವುದೇ ಕಾರ್ಯಕ್ರಮಗಳು ನಡೆಸುವಂತಿಲ್ಲ ಅಂತೇಳಿ ಹೇಳಲಾಗ್ತಾ ಇದೆ. ಈಗ ಆ ಒಂದು ಸ್ಥಳದಲ್ಲಿಯೇ ಸಮತಾ ಸೈನಿಕ ದಳ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಅಧ್ಯಕ್ಷ ಆಗಿರ್ತಕ್ಕಂಥ ಎಂ ವೆಂಕಟಸ್ವಾಮಿ ನೇತೃತ್ವದಲ್ಲಿ ಗ್ರಾಮ ಶಾಖೆಯನ್ನ ಉದ್ಘಾಟಿಸಲಾಯಿತು. ಹಾಗೆಯೇ ಇದು ಹೊಸ ಶಾಖೆಯನ್ನು ಉದ್ಘಾಟಿಸಿ ಇದು ಜ್ಯೋತಿ ನಗರದ ನಿವಾಸಿಗಳಿಗೆ ಕೊಡಿಸುವಂತ ಭರವಸೆಯನ್ನ ವೆಂಕಟಸ್ವಾಮಿರವರು ನೀಡಿದರು. ಈಗ ಇದರ ಬಗ್ಗೆ ಅಸಮಾಧಾನವನ್ನ ವ್ಯಕ್ತಪಡಿಸಿರುವಂತಹ ರಾಜೀವ್ ಗಾಂಧಿ ನಗರದ ನಿವಾಸಿಗಳು ನಮಗೆ ಅಲರ್ಟ್ ಆಗಿರುವಂತಹ ಭೂಮಿಯನ್ನ ಅವರಿಗೆ ಯಾಕೆ ಕೊಡೋದಕ್ಕೆ ಸಾಧ್ಯ, ಇದರ ಹಿಂದೆ ದೊಡ್ಡ ಹುನ್ನಾರವೇ ಇದೆ ಅಂತೇಳಿ ಇಲ್ಲಿನ ನಿವಾಸಿಗಳು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮದ ದೃಶ್ಯಾವಳಿಗಳು ಮತ್ತು ರಾಜೀವ್ ಗಾಂಧಿ ನಗರದ ಆ ಒಂದು ದುಸ್ಥಿತಿಯನ್ನ ನೋಡಿ ಬರೋಣ ಬನ್ನಿ.
ಹೌದು, ಒಂದು ಕಡೆ ಮೇಡಹಳ್ಳಿಯ ಸರ್ವೆ ನಂಬರ್ 89ರಲ್ಲಿ ಈ ರೀತಿ ಪೆಂಡಾಲ್ ಹಾಕಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಮತ್ತು ಸಮತಾ ಸೈನಿಕ ದಳದ ಗ್ರಾಮ ಶಾಖೆಯ ಉದ್ಘಾಟನೆಯ ಕಾರ್ಯಕ್ರಮ ನಡೀತಾ ಇದೆ. ಇದು ಅದ್ದೂರಿಯಾಗಿ ನಡೀತಾ ಇದೆ. ಇದರ ರಾಜ್ಯಾಧ್ಯಕ್ಷರಾಗಿರುವಂತಹ ಎಂ ವೆಂಕಟಸ್ವಾಮಿರವರ ನೇತೃತ್ವದಲ್ಲಿ ನಡೆಯುತ್ತಿದೆ. ಮತ್ತೊಂದು ಕಡೆ ರಾಜೀವ್ ಗಾಂಧಿ ನಗರದ ಈ ಒಂದು ಮನೆಗಳ ಸ್ಥಿತಿಯನ್ನ ನೋಡಿದ್ರೆ ಮನ ಕಲಕುವಂತಿತ್ತು. ಹೀಗೆ ಕೆರೆಗೆ ಹೊಂದಿಕೊಂಡಿರ್ತಕ್ಕಂಥ ಈ ಪ್ರದೇಶದಲ್ಲಿ ಈ ಮನೆಗಳನ್ನ ನಿರ್ಮಿಸಿಕೊಂಡು ಹತ್ತಾರು ವರ್ಷಗಳಿಂದ ಇದ್ದಾರೆ. ಇವರಿಗೆ ಹಕ್ಕುಪತ್ರಗಳು ಸಿಕ್ಕಿಲ್ಲ ಅಂತೇಳಿ ಕಳೆದ 2015ರಿಂದಲೂ ಕೂಡ ಇವರು ಹೋರಾಟಗಳನ್ನ ಮಾಡ್ತಿದ್ದರು. ಈ ಒಂದು ಮನೆಗಳ ದೃಶ್ಯಗಳನ್ನು ಕೂಡ ನೋಡೋಣ ಬನ್ನಿ. ಇಲ್ಲಿ ಇವರಿಗೆ ಯಾವುದೇ ಮೂಲಭೂತ ಸೌಲಭ್ಯಗಳಿಲ್ಲ. ತಾತ ಮುತ್ತಾತಂದ್ರ ಕಾಲದಿಂದಲೂ ಕೂಡ ಇಲ್ಲಿ ಗುಡಿಸಲುಗಳನ್ನು ಹಾಕೊಂಡಿದ್ರು ಮತ್ತಿಲ್ಲಿ ವಾಸವೂ ಇದ್ರು. ಈಗ ಇಲ್ಲಿಂದ ಹೋಗೋದಕ್ಕೂ ಕೂಡ ಸಾಧ್ಯವಿಲ್ಲದಂತ ಪರಿಸ್ಥಿತಿ. ಇವರು ಪದೇ ಪದೇ ಪ್ರತಿಭಟನೆಗಳನ್ನ ಮಾಡಿದ್ದರ ಫಲವಾಗಿ ಇವರಿಗೆ ಮೇಡಳ್ಳಿ ಸರ್ವೆ ನಂಬರ್ 89ರಲ್ಲಿ 4 ಎಕರೆ 15 ಗುಂಟೆ ಜಾಗದಲ್ಲಿ ಇವರಿಗೆ ಪರ್ಯಾಯ ವ್ಯವಸ್ಥೆಯನ್ನ ಕಲ್ಪಿಸಿಕೊಡುವಂತೆ ಸರ್ಕಾರವೇ ಅಂದ್ರೆ ಜಿಲ್ಲಾಧಿಕಾರಿಗಳು ಕೊಳಚೆ ನಿರ್ಮೂಲನಾ ಮಂಡಳಿಗೆ ಈ ಒಂದು 4 ಎಕರೆ 15 ಗುಂಟೆಯನ್ನ ಹಸ್ತಾಂತರಿಸಿದ್ದಾರೆ. ಅದರಲ್ಲಿ ಸ್ಪಷ್ಟವಾಗಿ ನವೆಂಬರ್ 23, 2023ರಂದು ರಾಜೀವ್ ಗಾಂಧಿ ನಗರದ ನಿವಾಸಿಗಳಿಗೆ ಅಂತೇಳಿ ನಮೂದಿಸಲಾಗಿದೆ. ಈಗ ಇದುವೇ ವಿವಾದಕ್ಕೆ ಎಡೆ ಮಾಡಿಕೊಟ್ಟಿರುವಂಥದ್ದು. ಜ್ಯೋತಿ ನಗರದ ನಿವಾಸಿಗಳು ಕೂಡ ನಮಗೆ ಬೇಕು ಅಂತ ಇದ್ದಾರೆ. ಇದಕ್ಕೆ ಪುಷ್ಟಿ ನೀಡುವಂತೆ ವೆಂಕಟಸ್ವಾಮಿರವರು ಬಂದು ಈ ಒಂದು ಜಾಗವನ್ನ ಸ್ಥಳೀಯರಿಗೆ ಕೊಡಿಸೋದಕ್ಕೆ ನಾನು ಪ್ರಯತ್ನಿಸ್ತೇನೆ ಎನ್ನುವಂಥ ಭರವಸೆಯನ್ನು ನೀಡಿದ್ದಾರೆ. ಇಬ್ಬರು ಏನೆಲ್ಲ ಹೇಳಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ನೀವು ಯೋಚನೆ ಮಾಡ್ಬೇಕು, ಇಲ್ಲಿ ಸ್ಥಳೀಯರಿರ್ತಕ್ಕಂಥವ್ರು ನಮಗೆ ಇಂಥ ರಕ್ಷಣೆ ಇರುವಾಗ ನಾವು ಯಾರು ತಾನೇ ಹೆದರ್ಬೇಕು? ನಾಳೆನೆ ನಿಮ್ಮ ಎಲ್ಲ ಊರ್ನವರು ಬರ್ರಿ, ನಾಳೆ ಬರ್ರಿ. ಗಾಂಧಿನಗರದಲ್ಲಿ ನಮ್ಮ ಮನೆ ಇದೆ, ಅಲ್ಲಿ ಪಕ್ಕದಲ್ಲೇ DC office, tahsildar office ಇದೆ. ನಿಮ್ಮ ಜೊತೆ ಮಾತಾಡ್ತೀನಿ, ವಿವರವಾಗಿ ಮಾತಾಡ್ತೀವಿ. ನಾಳೆ ನಮ್ಮ ಪದಾಧಿಕಾರಿಗಳೆಲ್ಲ, ನಮ್ಮ ಜಿಲ್ಲಾ ಪದಾಧಿಕಾರಿಗಳೆಲ್ಲ ಸೇರ್ಕೊಳ್ತೀವಿ, ಕೂತ್ಕೊಂಡು ಮಾತಾಡೋಣ. ಇದರ ಇತಿಹಾಸ ಕಳೆದ 40-50 ವರ್ಷಗಳಿಂದ ಊರು ಕಟ್ಟುವಾಗ ಇಲ್ಲಿ ಬಹಳ ದೊಡ್ಡ ತೊಂದರೆ ಇತ್ತು ನಿಮಗೆ, ಬಹಳ ದೊಡ್ಡ ತೊಂದರೆ ಇತ್ತು. ಆಗ ಬಂದಾಗ ಕೊನೆಗೆ ಅದು ಅವತ್ತು ಸಕ್ಸಸ್ ಆಯ್ತು. ನಾನು ಬಂದು ಹೆಜ್ಜೆ ಇಟ್ಟ ನಂತರ ಮತ್ತೆ ಅದು ಬೇರೆ ಬೇರೆ ಸಂಘ ಸಂಸ್ಥೆಗಳು ಬಂದರು, ಅದು ನೀವೆಲ್ಲ ರಕ್ಷಣೆಯಲ್ಲಿದ್ದೀರಿ. ಇದು ನಿಮ್ಗೆ ಶಾಶ್ವತವಾಗಿರ್ತಕ್ಕಂಥ ಒಂದು ನೆಲೆ ಆಗ್ಬೇಕು ಅಂತ ಹೇಳಿದ್ರೆ ನೀವೆಲ್ಲರೂ ಕೂಡ ನಮ್ಮ ಸಂಘಟನೆಯನ್ನ ಬೆಂಬಲಿಸಿ, ಭಾಗವಹಿಸಿ ಎಲ್ಲಾ ರೀತಿಯಲ್ಲೂ ನೀವು ಒಂದಾಗ್ಬೇಕು, ನಮಗೆ ಕೈ ಜೋಡಿಸ್ಬೇಕು. ಆಗ ನಿಮ್ಮೆಲ್ಲ ಕೆಲಸಗಳು ಕೂಡ ಈಡೇರ್ತವೆ ಅಂತೇಳಿ ನಾನು ಈ ಪೂರ್ವಕವಾಗಿ ತಮ್ಮೆಲ್ಲರೂ.
ಒಂದು ಕಡೆ ರಾಜೀವ್ ಗಾಂಧಿ ನಗರದ ನಿವಾಸಿಗಳು ತಮ್ಮ ಅಸಹಾಯಕತನ ಮತ್ತು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು, ಮತ್ತೊಂದು ಕಡೆ ವೆಂಕಟಸ್ವಾಮಿರವರು ಇದನ್ನ ಮೇಡಳ್ಳಿ ನಿವಾಸಿಗಳಿಗೆ ಅಂದ್ರೆ ಜ್ಯೋತಿ ನಗರದ ನಿವಾಸಿಗಳಿಗೆ ನಾನು ಕೊಡಿಸ್ತೇನೆ ಅಂತ ಭರವಸೆಯನ್ನು ನೀಡ್ತಾ ಇರುವಂತದ್ದು.
ತಂದೆಯವ್ರ ಕಾಲದಿಂದ 60-70 ವರ್ಷದಿಂದ ಇಲ್ಲಿ ಜನಗಳೆಲ್ಲ ವಾಸ ಇದ್ದಾರೆ.
ಇಲ್ಲಿ ಟೋಟಲ್ಲು 160 ಕುಟುಂಬ ಇದೆ, 160 ಕುಟುಂಬ ಇದೆ. ಇಲ್ಲಿಗೆ ಬಂದ್ಬಿಟ್ಟು ಇದು ಕೆರೆ ಪ್ರದೇಶಕ್ಕೆ, ಇದು ಬಂದ್ಬಿಟ್ಟು ಅರಣ್ಯ ಇಲಾಖೆಗೆ ಸೇರೋದ್ರಿಂದ ಕೆರೆ ಒತ್ತುವರಿಯಾಗಿ, ಇದು ರಾಜಕಾಲುವೆ ಒತ್ತುವರಿಯಾಗಿ ಮನೆಗಳು ಇಲ್ಲಿ ಸುಮಾರು ಇದ್ದಾವೆ, 160 ಮನೆಗಳು. ಇದಕ್ಕೆ ಯಾವುದೇ ರೀತಿಯಾದಂಥ ಇದು ಹಕ್ಕುಪತ್ರಗಳು ಯಾವುದೂ ಇಲ್ಲಿ ಇಲ್ಲ. ಕೊಡೋದಕ್ಕೂ ಕಾನೂನು ಪ್ರಕಾರ ಇಲ್ಲಿ ಬರೋದಿಲ್ಲ ಅನ್ನೋ ಕಾರಣಕ್ಕೆ ನಾವು ಇದಕ್ಕೆ ಪರಿಹಾರವಾಗಿ ಬೇರೆ ಕಡೆ ವಸತಿ, ನಮಗೆ ಪರ್ಯಾಯ ವಸತಿನ ನಾವು ಕಲ್ಪಿಸ್ಕೊಳ್ಳೋಕೆ ನಾವು ಏನಿದೆ ನಾವು ರಿಕ್ವೆಸ್ಟ್ ಮಾಡಿದ್ರಿ.
ಸಂಘಟನೆ ಅವರು ಬಂದು ಇವತ್ತು ಅವರು ಭಾಷಣ ಮಾಡಿದ್ದು ಬಂದು ಯಾರಿಗೂ ಕೊಡಲ್ಲ, ನಾವು ಇದು ಗ್ರೌಂಡ್ಗೆ ಕೊಡ್ತೀರಿ ಅಂತ ಅವರು ಒಂದು ಪಾರ್ಕ್ ಬೇಕು, ಗ್ರೌಂಡ್ ಬೇಕು ಅಂತ ಹೇಳಿಬಿಟ್ಟು ಅವರು ಆಶ್ವಾಸನೆ ಕೊಟ್ಬಿಟ್ಟು ಹೋಗಿದ್ದಾರೆ.
ಕೊಳಚೆ ನಿರ್ಮೂಲನಾ ಮಂಡಳಿ ಆಯುಕ್ತರು ನನ್ನ ಬ್ರದರ್ ಇದ್ದಾರೆ ವೆಂಕಟೇಶು, ಅವ್ರ ಹತ್ರ ಮಾತಾಡಿದ್ದೀನಿ, ಅವರ ಹೆಸರಲ್ಲಿದೆ. ಇನ್ನೂ ಯಾರಿಗೂ ಇದು ಅಲಾಟ್ ಆಗಿಲ್ಲ, ಏನಪ್ಪ ಅಲಾಟ್ ಆಗಿಲ್ಲ, ಯಾರಿಗೂ ಕೊಟ್ಟಿಲ್ಲ.
ಒಂದು ನಿಮಿಷ, ಅಲ್ಲಿ ಮಾತಾಡ್ತಾ ಇದ್ದಾರೆ. ಓಕೆ ಓಕೆ,
ಯಾರ್ಯಾರೋ ನನಗೆ ಬರಬೇಕು ನನಗೆ ಬರಬೇಕು, MLA ಕೂಡ ನನಗೆ ಬರಬೇಕು ಅಂತ ಹೇಳ್ಬಿಟ್ರೆ ಅದು ನಡೆಯುತ್ತಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಾರೆ ಸಂವಿಧಾನದಲ್ಲಿ ಸಾಧ್ಯ ಇಲ್ಲ.
ಅದು ಅವ್ರ ಕಡೆಯಿಂದ ಬರಬೇಕು.
ಯಾರ್ಯಾರಿಗೂ ಏನೇನೋ ಭರವಸೆ ಹುಟ್ಟಿಸ್ತಾ ಇದ್ದಾರೆ ರಾಜಕಾರಣಿಗಳು. ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಇಲ್ಲಿಗೆ ಬಂದಿದ್ದಾದಮೇಲೆ ಅವರ ಸುಳ್ಳು ಭರವಸೆಗಳೆಲ್ಲ ಸುಳ್ಳಾಗೋದ್ರಲ್ಲೇ ಹೋಗ್ತದೆ. ಇದು ನಿಜವಾದಂಥ ಅರ್ಹತೆ ಇರ್ತಕ್ಕಂಥವ್ರಿಗೆ ಯಾರಿಗೆ ಏನಕ್ಕೆ ಬೇಕು ಅಂತ ನಾಳೆ ಜಿಲ್ಲಾಧಿಕಾರಿಗಳ ಹತ್ರ ನಾವು ತೀರ್ಮಾನ ಮಾಡ್ತೀವಿ.
ಪ್ರಕಾರ ಯಾರಿಗೂ ಆಗಿಲ್ಲ, ಮುಂದೆ ಯಾರಿಗೂ ಇದು ಮಾಡ್ತಾರೆ ಅವ್ರಿಗೆ.
ಇಲ್ಲವೇ ಇಲ್ಲ, ಸಾರ್ವಜನಿಕವಾಗಿ ಯೂಸ್ ಆಗಬೇಕು, ಆದರೆ ಈ ಊರಿನವ್ರಿಗೆ ಉಳಿಬೇಕು, ಇಲ್ಲಾಂದರೆ ಸಾರ್ವಜನಿಕವಾಗಿ ಇದು ಉಪಯೋಗ ಬರಬೇಕು.
ಅದೇ ಅದೇ, ಇನ್ನು ಯಾರಿಗೂ ಆಗಿಲ್ಲ.
ತಹಸೀಲ್ದಾರ್ ಅವ್ರಿಗೆ ನಾವು ಇದನ್ನು ಕೋರಿಕೆ ಇಟ್ಟಿದ್ರಿ. ಅವ್ರು ಹೇಳಿದ ಪ್ರಕಾರ ಅವ್ರು ಏನಂತಂದರೆ, ಇದು ಯಾವುದೇ ಕಾರಣಕ್ಕೂ ಇವರಿಗೆ ಬಂದ್ಬಿಟ್ಟು ಇದು ಕೆರೆ ಅಂಗಳದಲ್ಲಿ ಇದು ಅರಣ್ಯ ಇಲಾಖೆಗೆ ಸೇರೋದ್ರಿಂದ ಇದಕ್ಕೆ ನಾವು ಹಕ್ಕುಪತ್ರ ಕೊಡೋಕ್ಕೆ ಬರಲ್ಲ, ಇದಕ್ಕೆ ಬೇಕಾದ್ರೆ ಬೇರೆ ಕಡೆ ಯಾವ್ದಾರು ಜಮೀನು ಸರ್ಕಾರದ ಜಮೀನಲ್ಲಿ ನಮಗೆ ಬೇರೆ ಕಡೆ ವಸತಿ ಕಲ್ಪಿಸ್ಕೊಡ್ತೀರಿ ಅಂತ ಹೇಳಿ ಮಾಹಿತಿ ಕೊಟ್ಟಿದ್ದರು. 4.15 ಎಕರೆ ಜಮೀನು ಅಲ್ಲಿರೋ ಜನರು ಅವರೂ ಕೂಡ ಅಲ್ಲಿ ಸರ್ಕಾರದ ಜಮೀನಲ್ಲೇ ಅವರು ಇರೋದು. ಅವ್ರಿಗೂ ಬಂದ್ಬಿಟ್ಟು ಗೌರ್ಮೆಂಟ್ ಅವ್ರ ಕಡೆಯಿಂದನೇ ಜಾಗಗಳು ಮನೆಗಳು ಕೊಟ್ಟು ಅವ್ರುಗಳು ಅಲ್ಲಿ ಬಂದ್ಬಿಟ್ಟು ವಾಸ ಇದ್ದಾರೆ. ಅವರು ಬಂದು ಇನ್ನೂ ಸ್ವಲ್ಪ ಇದ್ದಿದ್ದ ಜಾಗನ ಅವರು ಅದನ್ನು ಬಂದ್ಬಿಟ್ಟು ಆಕ್ರಮಿಸೋಕ್ಕೆ ಅವರು ಕಾನೂನು ವಿರುದ್ಧವಾಗಿ ಸಂಘಟನೆಗಳ ಮುಖಾಂತರ ಅವರು ಇವತ್ತು ನಮ್ಮನ್ನು ಅಲ್ಲಿ ಬರೋಕ್ಕಿಲ್ದಿರಂಗೆ ನಮ್ಮನ್ನು ಅಡ್ಡ ಇದು ಮಾಡ್ತಾಯಿದ್ದಾರೆ.
ಇಲ್ಲಿ ನಮಗೆ ಯಾವುದೇ ಒಂದು ಕಾನೂನು ಪ್ರಕಾರವಾಗಿ ನಮಗೆ ಯಾವುದೇ ಕೊಟ್ಟಿಲ್ಲ.
ಭಾಳ ದೊಡ್ಡ ಚರ್ಚೆ ನಡೀತಕ್ಕಂಥ ವಿಚಾರ ಏನಂತ ಹೇಳಿದ್ರೆ, ಕಾಂಗ್ರೆಸ್ ಇರಲಿ, BJP ಇರಲಿ, JDS ಇರಲಿ, ಯಾವ ಪಾರ್ಟಿಗಳು ಬಡವರನ್ನು ಕಡೆಗಣಿಸ್ತಕ್ಕಂಥದ್ದು, ಅವರ ಹಕ್ಕುಗಳನ್ನು ಕಿತ್ಕೊಳ್ಳೋಂಥದ್ದು, ಅವ್ರನ್ನ ದಮನಿಸ್ತಕ್ಕಂಥ ಕೆಲಸ ತಮ್ಮ ಗೂಂಡಾಗಳ ಮೂಲಕ ಪೊಲೀಸನ್ನು ಬಳಸಿ ನಡೆಸ್ತಾ ಇರ್ತಕ್ಕಂಥ ವಿಚಾರ ನಮ್ಮ ಗಮನಕ್ಕೆ ಬಂದಿದೆ. ಇನ್ನು ಮೇಲೆ ಈ ಭಾಗದಲ್ಲಿರ್ತಕ್ಕಂಥವರು, ವಿಶೇಷವಾಗಿ ಜ್ಯೋತಿ ನಗರ, ಮೇಡಹಳ್ಳಿ, ಭಟ್ರಳ್ಳಿ ಈ ಭಾಗದಲ್ಲಿರ್ತಕ್ಕಂಥವ್ರು ಯಾರೂ ಕೂಡ ಭಯ ಪಡ್ತಕ್ಕಂಥ ಅವಕಾಶ ಇಲ್ಲ. ಸಮತಾ ಸೈನಿಕ ದಳ ಬಂದಿದೆ ಅಂತ ಹೇಳಿದ್ರೆ ಎಲ್ಲ ಪೀಡೆಗಳು ತೊಲಗದಂಗೆ, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಬಂದಂಗೆ ಅದು. ಸೊ ಈ ನಿಟ್ಟಿನಲ್ಲಿ ನಿಮಗೆ ತೊಂದರೆ ಆತಂಕಗಳು ಇನ್ನು ಮೇಲೆ ಬರ್ದಂಗೆ ನಾವು ನೋಡ್ಕೊಳ್ತೀವಿ ಅಂತ ಒಂದು ರಕ್ಷಣೆ ಇವತ್ತಿಂದ ಪ್ರಾರಂಭ ಆಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಮುಂದಾಳುಗಳಿದ್ದಾರೆ, ಗೂಂಡಾಗಿರಿ ಮಾಡ್ತಾರೆ, ಪೊಲೀಸರನ್ನ ಬಳಸ್ತಾರೆ, ನಮ್ಮ ಯುವಕರನ್ನ ದಿಕ್ತಪ್ಪಿಸ್ತಾರೆ, ಜನರನ್ನ ದಿಕ್ತಪ್ಪಿಸ್ತಾರೆ. ಅದು ಸಾಧ್ಯ ಆಗಲ್ಲ. ಈ ಮೈದಾನದ ವಿಚಾರವನ್ನು ನಾಳೆನೇ ಜಿಲ್ಲಾಧಿಕಾರಿ ಗಮನಕ್ಕೆ ತಂದು ಜಿಲ್ಲಾಧಿಕಾರಿಗಳು ಇಲ್ಲಿನ ಜನಕ್ಕಲ್ಲದೆ ಬೇರೆ ಇನ್ಯಾರಿಗೂ ಇದನ್ನು ಕೊಡದೇ ಇರೋ ರೀತಿಯ ತೀರ್ಮಾನ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಅವ್ರ ಪರವಾಗಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೇನೆ
ಸರ್, ಮತ್ತೊಂದು ನೇರವಾಗಿ ಇದೆ
ಇವತ್ತು ಆರಂಭ ಈ ಕಾರ್ಯಕ್ರಮ ನಡೀಬಾರ್ದು ಅಂತ ಯಾರು ಷಡ್ಯಂತ್ರ ನಡೆಸಿದ್ರೋ ಗೊತ್ತಿಲ್ಲ ನಮಗೆ.
ಅಲ್ಲ ಈ ಸ್ಥಳದಲ್ಲಿ
ಆದರೆ ಯಾವ ಷಡ್ಯಂತ್ರಕ್ಕೂ ಶೆಡ್ ಹೊಡೆದು ನಾವು ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದೀವಿ ಅಂತ ಅವ್ರಿಗೆ ಹಿನ್ನಡೆ ಆಗಿದೆ. ನಮ್ಮ ಕಾರ್ಯಕ್ರಮ
ಅಲ್ಲ, ಕಾರ್ಯಕ್ರಮ ಯಶಸ್ವಿ ಈ ಸ್ಥಳದಲ್ಲಿ ಮಾಡಬಾರ್ದಾಗಿತ್ತು. ಇದಕ್ಕೆಲ್ಲ ಬೇರೆ ಅಲರ್ಟ್ ಆಗಿದೆ, ಪೊಲೀಸರಿಗೆ ಕೊಟ್ಟಿಲ್ಲ.
ಯಾಕೆ ಮಾಡಬಾರ್ದು? ಇದು ಯಾಕೆ ಮಾಡಬಾರ್ದು? ಖಾಲಿ ಗ್ರೌಂಡ್ ಇದು, ಮೈದಾನ.
ಅದೇ ಈಗ ನಿಮ್ಮ ಹಾಂ ಓಕೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಮ್ಗೆ ಕೊಟ್ಟಿರ್ತಕ್ಕಂಥ ಸ್ವಾತಂತ್ರ್ಯದ ಪ್ರಕಾರ ಸರ್ಕಾರದ ಯಾವುದೇ ಜಾಗದಲ್ಲಿ ಕಾರ್ಯಕ್ರಮ ಮಾಡುವಂಥದ್ದು ಏನು ಹೊಸದೇನಲ್ಲ ನಮಗೆ. ಇಂಥ ಅಡ್ಡಿ ಆತಂಕಗಳು ಎಲ್ಲ ಕಡೆನೂ ಬರ್ತದೆ. ಅದನ್ನು ಮೆಟ್ಟಿ ಮೀರಿ ನಿಲ್ಲತಕ್ಕಂಥದ್ದೇ ಸಮತಾ ಸೈನಿಕ ದಳ ಅಂತೇಳಿ ಈ ಸಂದರ್ಭದಲ್ಲಿ ಯಾರು ಸವಾಲು ಹಾಕಿದ್ರೋ ನಮಗೆ ಆ ಸವಾಲಲ್ಲಿ ನಾವು ಗೆದ್ದಿದ್ದೀವಿ.
ಮತ್ತು ಇದು ರಾಜೀವ್ ಗಾಂಧಿ ನಗರದವ್ರಿಗೆ ಅಲರ್ಟ್ ಆಗಿದೆ ಅಂತೆ 4 ಎಕರೆ. ಇಲ್ಲಿ ಸ್ಥಳೀಯರಿಗೂ ಸಹ ಇದು ಬೇಕಂತ ನೀವು ಕೇಳ್ತಾ ಇದ್ದೀರಂತೆ.
ನಾನು ಮಾಹಿತಿ ತಗೊಂಡಿದ್ದೀನಿ.
ಹಾಂ.
ಏನೇ ಒಂದು ಹಕ್ಕುಪತ್ರ ಆಗಲಿ, ಸ್ವಾಧೀನ ಪತ್ರ ಆಗಲಿ, ಮತ್ತು ಜಾಗಕ್ಕೆ ರಿಜಿಸ್ಟ್ರ್ ಆಗಲಿ ಏನೇ ಮಾಡಿಲ್ಲ. ನಾವು ಹುಟ್ಟು ಬೆಳೆದಿದ್ದೆಲ್ಲ ಇಲ್ಲೇ. ಸುಮಾರಾಗಿ ಒಂದು 100-160 ಮನೆ ಇತ್ತು ಫಸ್ಟ್ನಿಂದನೇ. ಇವಾಗ ಏನು ಮಾಡಿದ್ದಾರೆ ಅಂದರೆ, ನಾವು ಕಷ್ಟಪಟ್ಟು ನಾವು ಎಲ್ಲಿದೆ ಸರ್ಕಾರ ಜಮೀನು ಎಲ್ಲಿದೆ ಅಂತ ನಾವೇ ಹುಡುಕಿ, ನಾವೇ ಅದನ್ನು ತೀರ್ಮಾನ ಮಾಡಿ, ನಾವೇ ಅದಕ್ಕೆ ಏನು ಬೇಕೋ ಅರ್ಜಿಗಳು ಸಲ್ಲಿಸ್ಕೊಂಡು, ನಾವು ಅದೇನು ಬೇಕೋ ನಾವೇ ನಮ್ಮ ಏರಿಯಾ ಗಂಡಸರು ಹೋಗಿ ಅದಕ್ಕೇನು ಬೇಕೋ ಅದೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಆದರೆ ನಮಗೆ ಅದನ್ನು ಅಡ್ಡಿ ಮಾಡ್ತಾನೇ ಇದ್ದರು. 2012ರಲ್ಲಿ ನಮಗೆ ಸ್ವಾಧೀನ ಪತ್ರ ಕೊಟ್ಟರು. ಸ್ವಾಧೀನ ಪತ್ರ ಅಂದರೆ ಅದಕ್ಕೆ ಯಾರೇ DC ಆಗಲಿ, ಜಂಟಿ ಕಮಿಷನರೇ ಆಗಲಿ ಸೈನ್ ಮಾಡಿದ್ದಿಲ್ಲ. ನಾವು ನಮ್ಗೆ ಕೊಟ್ಟಿದ್ದಾರೆ, ನಾವು ಇಲ್ಲೇ ಇರ್ಬೋದು, ನಮ್ಮ ಅಧಿಕಾರವಾಗಿರ್ಬೋದು ಅಂತ. ಆಮೇಲೆ ನಮಗೆ ನೋಟಿಸ್ಗಳು ಬಂತು, ಅರಣ್ಯ ಇಲಾಖೆ ಕಡೆಯಿಂದ ನೋಟಿಸ್ಗಳು ಬಂತು, ಇದು ವರ್ಗಾವಣೆ ಮಾಡಬೇಕು ಅಂತ. ಆಮೇಲೆ ನಾವು ಅಲ್ಲಿ ಹೋಗಿ ಫೈಟ್ ಮಾಡಿದ್ರಿ, ಏನಕ್ಕೆ ಹಿಂಗೆ ಕೊಡ್ತಾಯಿದ್ದೀರಾ ಅಂತ. ಅವ್ರು ಇದ್ಕೊಂಡಂದರು, ಇಲ್ಲಮ್ಮ ನೀವು ವರ್ಗಾವಣೆ ಆಗಲೇಬೇಕು, ಇದು ಯಾವತ್ತಿದ್ರೂ ನಿಮ್ಗೆ ಹೋಗುತ್ತೆ ಅಂತ ಹೇಳಿದ್ರು. ಆವಾಗ ನಮ್ಮ ಏರಿಯಾ ಜೆಂಟ್ಸೆಲ್ಲ ಏನು ಗಂಡಸರೆಲ್ಲ ಏನು ಮಾಡಿದ್ರು, ಹೋಗಿ ಅವ್ರು ಎಲ್ಲೆಲ್ಲಿ ಹೋಗಬೇಕು, ಯಾವ ಯಾವ ಆಫೀಸ್ಗಳ್ಗೆ ಹೋಗಬೇಕು ಅಲ್ಲೆಲ್ಲ ಹೋಗಿ ಅವರು ಅದನ್ನ ಏನೇನು ಫೈಲ್ ರೆಡಿ ಮಾಡಬೇಕೋ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಮಾಡಿ ಆದಮೇಲೆ ನಮಗೆ ಮೇಡಹಳ್ಳಿಯಲ್ಲಿ ಜ್ಯೋತಿ ನಗರದಲ್ಲಿ ನಮಗೆ ಒಂದು ಸ್ಥಳ ನಮಗೆ ಕಾಣಿಸ್ಕೊಂತು. ಆ ಸ್ಥಳನ ನಮ್ಮ ಏರಿಯಾ ಗಂಡಸ್ರು ಏನು ಮಾಡಿದ್ರು, ಅದನ್ನು ಒಂದು ಮ್ಯಾಪ್ ಒಂದು ಇದು ಮಾಡಿಕೊಂಡು ಹೋಗಿ ತಹಸೀಲ್ದಾರ್ ಹತ್ರ ಮಾತಾಡಿದ್ರು. ತಹಸೀಲ್ದಾರ್ ಹತ್ರ ಮಾತಾಡಿದ್ರೆ ಅವರು ಬಂದು ಅಲ್ಲಿ ಸರ್ವೆ ಮಾಡಿ, ಹೌದು ಇದು ಗೌರ್ಮೆಂಟ್ ಜಾಗನೇ, ಇದನ್ನ ಯಾಕೆ ಇದು ಮಾಡೋದು, ನಿಮಗೆ ಮಾಡ್ತೀರಿ ಅಂತ ಅವ್ರೇನು ಮಾಡಿದ್ರು, ನಮಗೆ ಅಂತ ಅವರು ಒಂದು ಮೀಸಲಾತಿ ಇಟ್ಟರು. ಮೀಸಲಾತಿ ಇಟ್ಟ ಮೇಲೆ ಅವರು ಸ್ವಲ್ಪ ದಿವಸ ಸೈಲೆಂಟ್ ಆಗಿಬಿಟ್ರು. ನಾವು ಓಡಾಡ್ತಾನೆ ಇದ್ರು, ನಮ್ಮ ಏರಿಯಾ ಗಂಡಸರೆಲ್ಲ ಓಡಾಡ್ತಾಯಿದ್ರು. ಓಡಾಡ್ದವಾಗ ಅದೇನಾಯಿತು, ಸ್ವಲ್ಪ ಸ್ವಲ್ಪ ಅಡ್ಡಿ ಆಗ್ತಾನೆ ಇತ್ತು. ಲಾಸ್ಟ್ಗೆ ಇದು ಹಂಗಾಗಲ್ಲ ಅಂದ್ಬಿಟ್ಟು ನಮ್ಮ ಏರಿಯಾ ಗಂಡಸರು ಅವ್ರು ಹೋಗಿ ಅದನ್ನ ಕಡಾಖಂಡಿತವಾಗಿ ಅದ್ರಗೋಸ್ಕರ ಇವಾಗ ಒಂದು 10 ವರ್ಷದಿಂದ ಅವ್ರು ಓಡಾಡಿ ಓಡಾಡಿ ಅವ್ರಿಗೂ ಸುಸ್ತಾಗೋಗಿದೆ. ಸುಸ್ತಾಗಿ ಲಾಸ್ಟ್ಗೆ ನಮಗೆ ಅಂತ ನಾವು ದಕ್ಕಿಸ್ಕೊಂಡ್ರಿ. ದಕ್ಕಿಸ್ಕೊಂಡ್ಮೇಲೆ ಇವಾಗ ಅಲ್ಲಿ.
ಒಟ್ಟಿನಲ್ಲಿ ಈಗ ಮೇಡಳ್ಳಿಯ ಸರ್ವೆ ನಂಬರ್ 89ರ 4 ಎಕರೆ 15 ಗುಂಟೆ ವಿವಾದಕ್ಕೆ ಬಿದ್ದಂತಾಗಿದೆ. ಇಬ್ಬರೂ ಬಡವರೇ ಅಂತ ಹೇಳಲಾಗ್ತಾ ಇದ್ದಾರೆ. ಎರಡೂ ಕಡೆಯವ್ರನ್ನು ಕೂರಿಸಬೇಕು, ಇಲ್ಲವೇ ರಾಜೀವ್ ಗಾಂಧಿ ನಗರದ ನಿವಾಸಿಗಳಿಗೆ ಅವರ ಹತ್ತಾರು ವರ್ಷಗಳ ಹೋರಾಟ ಮಾಡಿದ್ದಾರೆ, ಅವರಿಗೆ ಕೊಡ್ತಾರೋ ಜಿಲ್ಲಾಧಿಕಾರಿಗಳು ವೆಂಕಟಸ್ವಾಮಿರವರು ಪ್ರತಿಪಾದಿಸಿದಂತೆ ಅಲ್ಲಿನವರಿಗೆ ಕೊಡ್ತಾರೆ ಎನ್ನುವಂಥದ್ದು ಇದೊಂದು ವಿವಾದವಾಗಿದೆ ಮತ್ತು ಬಡವರಿಗೆ ಇದೊಂದು ಯಕ್ಷ ಪ್ರಶ್ನೆಯೂ ಕೂಡ ಆಗಿದೆ. ಮುಂದಿನ ದಿನಗಳಲ್ಲಿ ಇದು ಯಾವ ಯಾವ ತಿರುವುಗಳನ್ನು ಪಡೆದುಕೊಳ್ಳುತ್ತೋ ಅನ್ನುವಂಥದ್ದು ಕಾಲವೇ ನಿರ್ಧರಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.